ಇದ್ದಿದ್ದು ಪಾರ್ಕಿಂಗಲ್ಲಿ ಒಂದೇ ಗಾಡಿ, ಹೊಸ ಗಾಡಿ, ಇನ್ಯಾವುದೂ ಇರಲಿಲ್ಲ, ಎಲ್ಲ ಹೋಗಿದ್ದ ಬಾಡಿಗೆಗೆ. ಏನೋ ಶಿಷ್ಯ, ನಮ್ಮ ಇವನು ದರ್ಸು ಕ್ಲೀನರು ಕೆಲಸ ಬಿಟ್ಬಿಡ್ತಾನಂತೆ. ಯಾಕೋ ಕೆಲಸ ಬಿಟ್ಬಿಡ್ತೀಯಾ? ಕೆಲಸ ಬಿಟ್ಬಿಡ್ತಾನಂತೆ. ಊರಲ್ಲೇನೋ ತುಂಬ ಸಮಸ್ಯೆಗಳಿದೆ ಅಂತೆ, ಮದುವೆ ಮಾಡ್ತಾವ್ರಂತೆ ಅವನ್ನ. ಅವ್ನಿಗೆ ಮದುವೆ ಮಾಡ್ತಾರೋದ್ರಿಂದ ಬಿಟ್ಬಿಡ್ತಾನಂತೆ. ಅಭಿ, ಕೆಲಸ ಬಿಟ್ಬಿಡ್ತಾ ತಾನೆ ನೀನು?
ಹಂಗೇನಿಲ್ಲ ಅಣ್ಣ, ಮನೆ ಕಮೆಂಟ್ಸ್.
ಹಾಂ, ಹೇಳಿಲ್ವಾ ಸ್ನೇಹಿತರೆ, ಮನೇಲಿ ಮದುವೆ ಮಾಡ್ತಾವ್ರ ಅವನಿಗೆ, ಹೆಣ್ಣು ನೋಡೋರೆ, ಆ ಕಾರಣದಿಂದ ಕೆಲಸ ಬಿಟ್ಬಿಡ್ತಾವನಂತೆ. ನಮ್ಮ ಗಾಡಿ ಡ್ಯೂಟಿಗೆಲ್ಲ ಹೋಗಿ ಬಂದಿದೆ, ಒಂದು 6-7 ದಿನ ಡ್ಯೂಟಿ ಹೋಗಿತ್ತು. ವೀಲ್ ಕ್ಯಾಪ್ ಎರಡೂ ಕಡೆ ಉದುರೋಗ್ಬಿಟ್ಟಿದ್ದಾವೆ. ಯಜಮಾನ್ ಇವಾಗ ಬಂದಿದ್ದಾರೆ ಅಳ್ಳಾಡಿಸ್ಕೊಂಡು. ಬಿಂಕದ ಸಿಂಗಾರಿ ಏನು ಅಳ್ಳಾಡಿಸ್ಕೊಂಡು ಈಗ ಬಂದಿರೋದು ಯಜಮಾನ್. ಹುಡುಗ ಬೆಳಗ್ಗೆ ರಾತ್ರಿ ತೊಳ್ದ, ಬೆಳಗ್ಗೆ ತೊಳ್ದಪ್ಪಿ ಗಾಡಿ? ಹಾಂ, ರಾತ್ರಿ ತೊಳ್ದಾನೆ. ನಾನೆಲ್ಲ ಮಳೆ ಬಂದೈತಲ್ಲ ಅನ್ಕೊಂಡ್ರೆ ಇವ್ನು ನೀರನ್ನೇ ಕೆಳಗೆ ಇಷ್ಟು ಚೆಲ್ಲವನೇ ನೋಡಿ ಸ್ನೇಹಿತರೆ, ಗಾಡಿ ತೊಳೆಯೋ ಹೊತ್ತಲ್ಲಿ. ಓಕೆ, ಬನ್ನಿ ಇವತ್ತಿನ ನಮ್ಮ ವ್ಲಾಗಲ್ಲಿ ಏನಿರುತ್ತೆ ಅನ್ನೋದು ನೋಡೋಣ. ನಮ್ಮ ಮರಿ ಇದ್ದಾನೆ ಇಲ್ಲಿ, ಹೆಸರು ಮರಿ ಅಂದ್ಬಿಟ್ಟು, ಕನಕಪುರದ ಮರಿ. ಕಾಪಿ ಕೊಡಿಸ್ತೀನಿ ಬಾಣ ಅಂತ ಕರ್ಕೊಂಡು ಹೋಯ್ತಾನೆ. ನೋಡೋಣ, ಕಾಪಿ ಕೊಡಿಸ್ತಾನೆ ಇವತ್ತು ನಮ್ಮ ಮರಿ. ನಮ್ಮ ಮರಿದು ಗಾಡಿಯಲ್ಲಿ ನಿಂತಿದೆ ನೋಡಿ, ಏನೋ ಕೆಲಸ ಇದೆ. ಓ, ಸ್ಟಿಕ್ಕರಿಂಗ್ ಇದೆ. ಮರಿ ಅಂತ ಹಾಕ್ಸ್ಕೊತಾನ ಅವ್ನು ಹಿಂದಗಡೆ.
ಇಲ್ಲ ಅಣ್ಣ, ಅಧೀರ ಅಂತ ಹಾಕ್ಸ್ತೇನೆ.
ಎಂಥದ್ದು?
ಅಧೀರ.
ಹಾಂ, ಅಧೀರ ಅಂತ ಹಾಕ್ಸ್ತಾನೆ. ಯಾರ ನೆಕ್ಸ್ಟು ಗರುಡ ಇದ್ರೆ ಹೇಳಿ, ಅದನ್ನು ಹಾಕೊಂಡ್ಬಿಡ್ತಾನೆ. ಕಷ್ಟದೊಳಗಡೆ ಕರ್ಕೊಂಡ್ಬಿಟ್ಟಿದೆಯಲ್ಲ ಬಾರೆ ಕಡೆಗೆ. ಇಲ್ಲಿಂದ ವಾಡಿ ಬೆಲ್ಟ್ ಕಡೆ ಹೊರಟಿದ್ದೀವಿ ನಾವು, ಯಜಮಾನು ಮತ್ತೆ ನಮ್ಮ HD ಕೋಟೆ ಶಿವು ಅಂದ್ಬಿಟ್ಟು.
ಬ್ಲ್ಯಾಕ್ ಆಗೋದಂತೆ, ಫೇಸ್ ತೋರ್ಸಲ್ವಂತೆ.
ಬ್ಲ್ಯಾಕ್ ಆಗ್ಬಿಟ್ಟವನಂತವನು, ಅದಕ್ಕೆ ಫೇಸ್ ತೋರ್ಸಲ್ವಂತೆ. ನಮಗೆ ಹೆಂಗೆ ಪರಿಚಯ ಅಂದರೆ, ಕೋವಿಡ್ ಟೈಮಲ್ಲಿ ಒಟ್ಟಿಗೆ ಆಂಬುಲೆನ್ಸ್ ಓಡಿಸ್ತಾ ಇದ್ದು. ಹಂಗಾಗಿ ಈಗ ನಮ್ಮದು ಹೊಸ ಗಾಡಿ ರೆಡಿ ಆಗ್ತಾರೋ ಗಾಡಿಗೆ ನೀನೇ ಓಡಿಸ್ಕೊಬಿಡಿ ಬಾ ಅಂತ ಅಂದ್ಬಿಟ್ಟು ಕರ್ಸಿದ್ದೀನಿ. ನೋಡೋಣ, ಹೊಸ ಗಾಡಿ ರೆಡಿ ಆಗಿರೋದನ್ನೆಲ್ಲ ನೋಡಿಕೊಂಡು. ಇವತ್ತು ಸುಮಾರು ಕೆಲಸ ಆಗಿದೆ ಸ್ನೇಹಿತರೆ. ಇವತ್ತು ಗಾಡಿ ನೋಡೋಕೆ ಒಂದು ಮಜಾ ಇರುತ್ತೆ. ನೋಡೋಣ ಬನ್ನಿ ಹೆಂಗಿರುತ್ತೆ ಅನ್ನೋದನ್ನ. ಇವಾಗ ನಾವು ಹೋಯ್ತಾ ಇರೋದು ಬಂದು ಸೀಟ್ ಹತ್ರ. ಸೀಟಿಗೆ ನೆನ್ನೆ ಬಟ್ಟೆ ಎಲ್ಲ ತಗೊಂಡೋಗಿ ಕೊಟ್ಬಿಟ್ಟು ಬಂದಿದ್ದೆ. ಸೀಟ್ಗೆ ಅಮೌಂಟ್ ಕೊಡಬೇಕಾಯ್ತು, ಅದಕ್ಕೆ 1 ಲಕ್ಷದಲ್ಲಿ ಕಮ್ಮಿ ಎತ್ಕೊಂಡು ಹೋಗ್ತಾ ಇದ್ದೀನಿ. 20,000 ಕೊಟ್ಬಿಟ್ಟು ನೋಡಿಕೊಂಡು ಸೀಟ್ ಯಾವ ಥರ ಅಂತ ಅಂದ್ಬಿಟ್ಟೆಲ್ಲ ಆಮೇಲೆ ವಿಡಿಯೋದಲ್ಲಿ ನೋಡೋಣ. ಈಗ ಸದ್ಯಕ್ಕೆ ನಾವು ಈ ಥರದ್ದು ಬಂದು SK seats Bengaluru. ನಮ್ಮ ಗಾಡಿ ಹತ್ರ ಬಂದ ಎಲೆಕ್ಟ್ರಿಷಿಯನ್ ಇವನು. ಮಾಡು ಅಂದರೆ ಈಗ ಮಾಡ್ತೀನಿ, ನಾಳೆ ಮಾಡ್ತೀನಿ ಅನ್ಕೊಂಡು ಹೇಳ್ತಾನೆ ಅವನೇ. ಫ್ರಂಟ್ ಶೇಪ್ಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಗಾಡಿ. ನಮ್ಮ ಫ್ರಂಟ್ ಶೇಪು ಸೇಮ್ ನಮ್ಮ ಇವಾಗಿರೋ ಗಾಡಿ ಇದೆಯಲ್ಲ 50 ಸೀಟ್ರು, ಅದೇ ಥರ ಶೇಪ್ ಮಾಡ್ತಿದ್ದೀನಿ. ಚೇಂಜಸ್ ಏನು ಬೇಡ ಅಂದ್ಬಿಟ್ಟು. ಇದೇ ಶೇಪು, ಇಂಟೀರಿಯರ್ ಎಲ್ಲ ರೆಡಿಯಾಗಿದೆ ಒಳಗಡೆ. ಇನ್ನು ಸ್ಟೀಲ್ ಹೊಡಿಬೇಕು, ಸ್ಟೀಲ್ ಅಲ್ಲಿದೆ.
ಇಷ್ಟಾಗಿದೆ ನಮ್ಮ ಗಾಡಿ ಕೆಲಸ. ಯಾವಾಗ ಕ್ಲೋಸ್ ಮಾಡ್ತಾರೆ, ಎಷ್ಟೊತ್ತಿಗೆ ಫಿನಿಶ್ ಮಾಡ್ತಾರೆ ಅನ್ನಂಗೆ ಆಗಿದೆ. ನೋಡೋಣ. ಇವತ್ತು ಪ್ರೈಮರ್ ಹೊಡೆದು ಬಿಡ್ತಾರಂತೆ. ಪ್ರೈಮರ್ ಅಂದರೆ ನೋಡಿ, ಈ ಥರ ಈ ಥರ ಹೊಡೆದು ಬಿಡ್ತಾರೆ ಎಲ್ಲ ಕಡೆ. ಧೂಳಂತೂ ಒಂದು ರಾಶಿ ಹಿಡ್ಕೊಂಡು ಕೂತಿದೆ. ಆರ್ಚ್ ಗೀರ್ಚ್ ಎಲ್ಲ ರೆಡಿ. ಅವತ್ತು ಮಾಡಿ ಬಟ್ಟೆ ಹಾಕ್ಬಿಟ್ಟು ಹೋಗಿದ್ರು, ಇನ್ನೂ ಬರಲಿಲ್ಲ ಅಣ್ಣ. ನಮ್ಮ ದೇವಣ್ಣ ಬಂದರು. ದೇವಣ್ಣ ಎಲ್ಲ ಹೂವು ಕೊಟ್ಟವ್ರು ಯಾರೋ. ಯಾರಣ್ಣ ಹುಡುಗಿ ಕೊಟ್ಟಿದ್ದ?
ಇದು ನಮ್ಮ ಗಿರಿಯಣ್ಣ ಕೊಟ್ಟಿದ್ದು, Bajarangi Giri Welcome ಮಾಡಿದ್ದು ನನಗೆ.
ಹೂವನ? ಬಾಡಿ ಬಿಲ್ಡ್ಗೆ welcome ಮಾಡಿರೋದು.
ಹೌದು.
ಇನ್ನು ನಮ್ಮ ಯಜಮಾನ್ ಅವ್ರ ಗಾಡಿ ರೆಡಿ ಆಗ್ತಾ ಇದೆ. ಇಂಟೀರಿಯರ್ದೆಲ್ಲ ಹೊಡಿತಾ ಇದ್ದಾರೆ. ಇನ್ನು ಇವ್ರದ್ದು ಕೆಲಸ ನಡೀತಾ ಇದೆ, ನಮ್ಮದು ನಡೀತಾ ಇದೆ. ನೋಡೋಣ ಎಷ್ಟು ಬೇಗ ಆಗುತ್ತೆ ಅಂತ. ನೋಡಿ ಸ್ನೇಹಿತರೆ, ನಮ್ಮದು AC door ready ಆಗಿದೆ. ಹಿಂಗೆ ರೆಡಿ ಮಾಡಿಸ್ಕೊಂಡು ನೋಡಿ, ಈ ಥರ ತೂತು ತೂತು ಮಾಡಿಸ್ಕೊಂಬರೋಕ್ಕೆ ಅಂತ ಹೋಗಿದ್ದಿದ್ದು ನಾವು. ತೂತು ಮಾಡಿಸ್ಕೊಂಡಿದ್ದೀವಿ ಇವಾಗ.
ಇಲ್ಲಿದೆ, ಇಲ್ಲಿ ಯಾವ ಬಾಡಿ ಬಿಲ್ಡ್ ಆಯ್ತು?
ಅಲ್ಲಿ ಓಜಸ್ ಬಾಡಿ ಬಿಲ್ಡರ್.
ನನ್ನ ಹೆಸರು ಇಲ್ಲಿ ಬಂದವೆ.
ನಾನು ಇಲ್ಲಿ ಮೂಲೆಯಲ್ಲಿ ಕುತ್ಕೊಂಡ್ಬಿಟ್ಟಿದ್ದೀನಿ ಸ್ನೇಹಿತರೆ. ಯಜಮಾನ್ ಸವಾಸ ಏನು ಮಾಡೋಕ್ಕಾಗಲ್ಲ. ನೀರು ಕೊಡ್ಸ ಯಜಮಾನ್ ಕುಡಿಯೋಕೆ.
ಹಂಗೆ ಮಾಡಿಸಿದ್ದಿಲ್ಲ ಅಂದ್ರೆ ನನ್ನ ಮಾನ ಹಿಂಗೆ ಸಾಯ್ಬೇಕಾಯ್ತು. ಅವ್ನು ಕಟಿಂಗ್ ಮಾಡಿಸ್ಕೊಂಡೆ.
ಏನೋ ಹಂಗಾರೆ ವಿಜಯಣ್ಣ ಕರೆಕ್ಟಾಗಿ ಮಾಡಿಲ್ಲ ಅಂದ್ರ?
ಇಲ್ಲ, ವಿಜಯಣ್ಣನ ಬಗ್ಗೆ ಯಾಕೆ ಮಾತಾಡೋಣ?
ಮತ್ತೆ ಹೇಳಿತೆ ಹೆಂಗೆ ಇವಾಗ?
ಇಲ್ಲಿ MK coach ಬಗ್ಗೆ ಮಾತಾಡಿದ್ದು ನಾನು.
ಹೌದಾ? ವಿಜಯಣ್ಣ ನೋಡು, ವಿಜಯಣ್ಣ ನಿಂಗೆ ಏನೋ ಹೇಳ್ತಾ ಇರೋದಿದು. ಬಾಡಿ ಬಿಲ್ಡ್ಗೆ ಡೋರ್ ತಗೊಂಡು ಹೋಯ್ತಾ ಇದೀವಿ.
ಕೆಲಸ ಹಿಡಿಯೋದು ಇದು ಕೆಲಸ.
ಮುಗಿಸ್ಕೊಂಡು ಹೋಯ್ತಾ ಇದೀವಿ. ವಿಜಯಣ್ಣ, ಇದು ನಿಂಗೆ ನೋಡ್ಕೊಂಬಿಡು. ಈ ಥರ ಹೋಲ್ ಹೋಲ್ ಮಾಡಿಸ್ಕೊಳಕ್ಕೆ ನೀನು ಮಾಡಕ್ ಹೋಗ್ಬೇಡ ಇನ್ಮೇಲೆ. ಒಂದು ಅಂಗಡಿ ಅಡ್ರೆಸ್ ಹೇಳ್ತೀನಿ, ಅಲ್ಲಿಗೆ ತಗೊಂಡೋಗಿ ಮಾಡಿಸ್ಬಿಡಿ. ನಿಮ್ಮ ಓನರು ಹೇಳಿದ್ರು ಮಾಡಕ್ ಹೋಗ್ಬೇಡಿ, ಆಗಲ್ಲ ನನಗೆ ಲೇಸರ್ ಕಟಿಂಗ್ ಕೊಡಿ ಅಂತಂದ್ಬಿಟ್ಟು ಕಟಿಂಗ್ ಮಾಡಿಸಿ ಈ ಥರ. ಇವನು ನಮ್ಮ ಶಿಷ್ಯ ಉಪೇಂದ್ರನ್ ತಮ್ಮ ಕುಪೇಂದ್ರ. ಹೆಂಗವನೆ ಎಲ್ಲ ಶಿಷ್ಯ, ಜುಟ್ಟು ತೋರ್ಸ ಯಜಮಾನ. ಅದಕ್ಕೆ ಶಿವು ಯಾಕೋ ಮಗ ಮುಚ್ಕೊಂತಾನೆ ಯಜಮಾನ.
ಅವ್ನು ಕಪ್ಪುಗೋನೆ ಅದಕ್ಕೆ.
ಶಿವು ಕಪ್ಪುಗೋನಂತೆ, ಅದಕ್ಕೆ ಮಕ ಮುಚ್ಕೊಳೋದು. ತೋರ್ಸ್ಬಿಡಿ ಒಲಿ, ಫಿಲ್ಟರ್ ಗಿಲ್ಟರ್ ಹಾಕ್ತೀನಿ, ಬೇಡವಾ?
2-3 ದಿನ ಪ್ಯಾನಲಲ್ಲಿ ಹಾಕೊಂಡು ಬೆಳ್ಳಗಾಗ್ಬಿಡ್ತೀಯ. ಓಕೆ, ಯಜಮಾನು ನಮ್ಮ ಶಿಷ್ಯ ಕುಪೇಂದ್ರಂಗೆ ಇದು ಹೇಳ್ಕೊಡ್ತಾ ಇರೋದು, ಏನೋ ಕಟಿಂಗ್ ಹಿಂಗ್ ಮಾಡಿಸು ಹಂಗ್ ಮಾಡಿಸು ಅಂತ ಅಂದ್ಬಿಟ್ಟು. ಹೆಂಗೋ ಎತ್ಸಕ್ ಹೇಳಿದ್ದು?
ಸೈಡು ಹೆಬ್ಬಲ್ಲಿ ಕಟಿಂಗ್ ಮಾಡ್ತಾನೆ.
ಜ್ವರಗಳು.
ಸೈಡು ಹೆಬ್ಬಲ್ಲಿ ಕಟಿಂಗ್ ಸೈಡ್ ತಗ್ಸಿ.
ಸೈಡ್ ತಾಕ್ಸ್ಬಿಡೋದು. ಜಡೆ ಹಾಕೊಂಬಿಡು, ಇಲ್ಲಾಂದ್ರೆ ಮಲ್ಲಿಗೆ ಹೂವು ಮುಡ್ಕೊಂಬಿಡು. ಗಾಡಿ ತಗೊಂಬತ್ತೀನಿಲ್ಲ ಅವಾಗ ಒಂದ್ ಎರಡು ಮಳ ಮುಡ್ಕೊಂಬಿಡು. ಕರೆಕ್ಟ್ ಯಜಮಾನ್?
ಏನ?
ಯಜಮಾನ್ದ ಏನ್ ಆಸೆ ಅಂತಂದ್ರೆ, ನನಗ್ ಕೂದ್ಲಿಲ್ಲ, ನನ್ನ ಶಿಷ್ಯನ್ ಕೂದ್ಲೈತೆ, ಹಂಗನ ಆಗ್ಲಿ ನೀಟಾಗಿ ಇದ್ ಮಾಡ್ಕೊಳ್ಳಿ ಅಂತ.
ಒರಿಜಿನಲ್.
ತೋರಿಸಿ ಒರಿಜಿನಲ್.
ನಜ್ಜಿನ ಬಡಿಯ ಇಲ್ಲೋಡು ನೋಡಪ್ಪ, ನನ್ನ ಕೂದಲು ನೋಡಪ್ಪ ಇದೆ. ಇಲ್ಲಿ ನೋಡಿಲ್ಲಿ ಮಾರ್ಕೊಂಡಿರೋದು. ಒಂದು ಕಾಡಿನಲ್ಲಿ ಸೊಪ್ಪು ಸಿಗುತ್ತದೆ, ಬೇಕೆ?
ಇಲ್ಲೇ ಇದೆಯಲ್ಲ ಮಾಂಸೊಪ್ಪು.
ಇಸ್ಕೊಂಡು ಹಚ್ಕೋ.
ಮಾಂಸೊಪ್ಪು ತಗೊಂಡು ಹಚ್ಕೊಂಬಿಡೋದೆ.
ಮಾವಿನ ಸೊಪ್ಪು ತಗೊಂಡು ಹಚ್ಕೊಂಬಿಡು.
ಚತುರ್ದಶ ಭುವನ ಭಯಂಕರನಾದ ಲಂಕೇಶ್ವರ ರಾವಣ.